ಕಾಲುದಾರಿ ತೆರವುಗೊಳಿಸಿದ ತಾಲೂಕು ಆಡಳಿತ ಪೊಲೀಸ್ ಬಂದೋಬಸ್ತ್ನಲ್ಲಿ ತೆರವು ಕಾರ್ಯಾಚರಣೆ. ರಾಜಕೀಯ ಹಾಗೂ ಉದ್ದೇಶ ಪೂರಕವಾಗಿ ತೆರವುಗೊಳಿಸಿರುವ ಆರೋಪ. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ಪೇರಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕೊಂಗನಹಳ್ಳಿ ಗ್ರಾಮದ ಬಳಿ ಬರುವ ವೇಮಗಲ್ ಮುಖ್ಯ ರಸ್ತೆಯಿಂದ ಶ್ರೀ ಮುನೇಶ್ವರ ಸ್ವಾಮಿ ದೇವಸ್ಥಾನ ಮುಖಾಂತರ ಗುನ್ನಹಳ್ಳಿ ಗ್ರಾಮಕ್ಕೆ ಹೋಗುವ ಸರ್ವೆ ನಂಬರ್ ನೂರ ಏಳು ಮತ್ತು ನೂರ ಹದಿನಾಲ್ಕರ ಮಧ್ಯೆ ಜನರಿಗೆ ಹೋಗಿ ಬರಲು ಒತ್ತುವರಿಯಾಗಿರುವ ಕಾಲುದಾರಿ ಬಿಡಿಸಿಕೊಡಬೇಕೆಂದು ಗುನ್ನಹಳ್ಳಿ ಗ್ರಾಮಸ್ಥರು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಇತ್ತೀಚೆಗೆ ಕಂದಾಯ ಇಲಾಖೆಯ ಹಾಗೂ ಸರ್ವೆ ಅಧಿಕಾರಿಗಳು ಸರ್ವೆ ಕಾರ್ಯ ನಡೆಸಿದರು ಎಂದು ಉಪವಿಭಾಗಾಧಿಕಾರಿ ಅಶ್ವಿನ್, ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ರವರ ನೇತೃತ್ವದಲ್ಲಿ ಕಾಲುದಾರಿ ಒತ್ತುವರಿ ಮಾಡಿಕೊಂಡಿದ್ದನ್ನು ತೆರವುಗೊಳಿಸಲು ಅನುಕೂಲ ಮಾಡಿಕೊಟ್ಟರು.
ಮಂಜಮ್ಮನವ್ರೆ, ಮಂಜಮ್ಮನವ್ರೆ, ಕರ್ಕೊಳ್ಳಿ.
ನಡೀರಮ್ಮ, ಏನಮ್ಮ ನಿಮ್ಗೆ ಹೇಳ್ತಾ ಅರ್ಥ ಆಗ್ತಾ ಇಲ್ವಾ? ನಿಮ್ಮ ಮನೆಗೆ ಹೋಗ್ರಮ್ಮ, ದಯವಿಟ್ಟು ಮನೆಗಳು ಬಂದಾಗ.
ಏನಮ್ಮ, ಆಮೇಲೆ ಹೇಳ್ತೀವಿ.
ಎಲ್ಲೋ ಹೇಳಕ್ಕಾಗಲ್ಲ.
ಕಾನೂನು ಏನಿದೆ ಅದೇ ಮಾಡಿ.
ಅಲ್ಲಿಂದ ಅಲ್ಲಿಗೆ ಬೇಡವಾ?
ಬೇಡ ಬೇಡ, ಇಲ್ಲೇ ಮಾಡಿ.
ಆಯ್ತು, ನಿಮ್ಮ ಇಷ್ಟ. ನಾನು ಆಪ್ಷನ್ ಕೊಟ್ಟಿದ್ದೀನಿ.
ನಾವು ಸೆಟ್ ಕೀಳ್ಬೇಕಾದ್ರೆ ಒಂದು ಎರಡು ದಿವಸ ಟೈಮ್ ಕೊಡಿ ಸಮಯ.
ಇಲ್ಲ, ಅದೇ ನಾನು
ಏನು ಸಮಯ ಎಲ್ಲ ನೀವೇ ಹೇಳಿ ಸಮಯ. ನಾವು ನಾನೇ ಕಿತ್ಕೊಡ್ತೀನಿ ಸಮಯ, ನಾನು ಇವಾಗ ಬರ್ಕೊಡ್ತೀನಿ, ನಾನೇ ಕಿತ್ಕೊಡ್ತೀನಿ. ಹ್ಞೂ ಸಮಯ.
ಇಲ್ಲಿವರೆಗೂ ಮಾಡಿಸ್ತೀವಿ, ಆಮೇಲೆ ಮಾತಾಡೋಣ.
ಮಾಡಿ. ಹಾಂ ಸರಿ ಆಯ್ತು ಸ್ವಾಮಿ.
ಫಸ್ಟ್ ಇಲ್ಲಿವರೆಗೂ ಮಾಡಿಸ್ತೀವಿ ನಡೀರಿ, ಆಮೇಲೆ ಮಾತಾಡೋಣ. ನೀವು ಯಾರು ಇರ್ಲಿಲ್ಲಮ್ಮ, ನಾನು ಹೇಳ್ತಾ ಇದೀನಲ್ಲ, ಇದ್ದವ್ರಿಗೆ ಗೊತ್ತಿದೆ ನಾನು ಏನು ಮಾಡಿದೆ ಏನು ಮಾಡಲಿಲ್ಲ ಅಂತ. ಅವತ್ತು ಅವತ್ತು ಇಲ್ಲ, ಹಂಗೆಲ್ಲ ಮಾಡೋಕ್ಕಾಗಲ್ಲ, ನೀವು ಹೇಳ್ದಂಗೆಲ್ಲ ಹಂಗೆಲ್ಲ ಮಾಡೋಕ್ಕಾಗಲ್ಲ. ಈಗ ಇದನ್ನು ಕ್ಲಿಯರ್ ಮಾಡಿಸ್ತೀವಿ ಅಂತ ಅಂತ ಪದಂಡಪ್ಪ మీరు మీరు ఒకరు ఉండండి, మీరు ಅಂತ వెళ్ళిపోండి ನಡೀರ.
ಕ್ಲಿಯರ್ ಆಗ್ಬಿಟ್ಟಿದ್ದು, ಕ್ಲಿಯರ್ ಆಗೋದ್ರೆ ಸಮಸ್ಯೆ ಇರೋದಿಲ್ಲ. ತಿರ್ಗಿ ಸಮಸ್ಯೆ ಇದು ಇರೋ ಸಮಸ್ಯೆ ಇರೋದಿಲ್ಲ. ಎರಡು ಒಂದೇ ಸರ್ ಮಾಡ್ಬಿಟ್ರೆ ಸಮಸ್ಯೆ.
ಹಂಗೆಲ್ಲ ಮಾಡೋಕ್ಕಾಗಲ್ಲಪ್ಪ, ನೀವು ಅವೆಲ್ಲ
ಇಷ್ಟ ಬಂದಂಗೆಲ್ಲ ಮಾಡಕ್ಕಾಗಲ್ಲ ನಡಿ.
ನೀವು ನಡ್ರಿ, ಹೊಸ್ದಾಗಿ ನನಗೆ ಸಜೆಷನ್ಸ್ ಕೊಡಕ್ಕೆ ಬರ್ಬೇಡ್ರಿ ನೀವು. ನಾ ಮಾಡೋದು
ಎಲ್ಲ ಒಂದೇ ಸರ್, ಅವೆಲ್ಲ ಮಾಡಕ್ಕಾಗಲ್ಲ. ಅದಕ್ಕೆ ಡೇಟ್ ಕೊಟ್ಟಿದ್ದಾರೆ, ಈ ತಿಂಗಳು ಇಪ್ಪತ್ತಾರು ಕೊಟ್ಟಿದ್ದಾರೆ, ನಡೀರಿ.
ನಡೀರಿ ನಡೀರಿ, ಇವಾಗೆಲ್ಲ ನಡೀರಿ.
ನಡೀರಿ.
ನೋಡಮ್ಮ, ನೀನ್ ಮತ್ತೆ ಮತ್ತೆ ನೀವು ಅದನ್ನೇ ಹೇಳ್ಕೊಳಂಗಿದ್ರೆ ನಾನು ಹೇಳಿದ್ದೆ ಅದೇ ಮಾಡ್ತೀನಿ ಬಿಡಿ. ಅವ್ರನ್ನೇನು ಹೇಳೋದು ಕೇಳೋದು, ನಡಿಯಪ್ಪ ನೀನು, ನೀನು ನಡಿ, ಅವ್ರೇನು ಕೇಳೋದು ನೀನು.
ಅವರು ಕೈವಾರದಿಂದ ಕೈ ಹಾಕಿಲ್ಲ, ಬರೀ ನಮ್ಮ ಜಮೀನಲ್ಲಿ ಮಾತ್ರ ತೆರವು ಮಾಡಿದ್ದಾರೆ ಅವರು. ಏನು ಪೊಲೀಸ್ ಕ ಇದನ್ನ ಕರ್ಕೊಂಬಂದು, ಎ ಸಿ ಕರ್ಕೊಂಬಂದು ಅವ್ರ ಅಧಿಕಾರ ಇದೆ ಅಂದ್ಬಿಟ್ಟು ಅಧಿಕಾರ ತೋರಿಸಿದ್ದಾರೆ. ಮತ್ತು ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ಸ್ವಾಮಿ. ನಮ್ಮದು ಒಂದೂವರೆ ಎಕರೆ ಒತ್ತುವರಿ ಜಮೀನು ಹೋಗಿದೆ ಆಲ್ರೆಡಿ. ಅದು ನಕಾಸಲ್ಲಿಲ್ಲ, ನಕಾಸಲ್ಲಿಲ್ಲ, ಅದು ನಕಾಸಲ್ಲಿ ಇಲ್ದೇನೆ ನಾವು ರಸ್ತೆ ಹೋಗಿದೆ. ಅದು ಮಾಡಿ ಮತ್ತೆ ಇದು ಕಾಲ್ದಾರಿ ಅಂದ್ಬಿಟ್ಟು ತೆಗೆದು ತೆಗ್ದಿದ್ದಾರೆ ಸ್ವಾಮಿ. ಹಿಂದೆ ಕಾಲುವೆ, ರಾಜ ಕಾಲುವೆನಲ್ಲಿ ಬಿಲ್ಡಿಂಗ್ ಕಟ್ಟಿದ್ದಾರೆ ಅಂತ ಅಲ್ಲಿ ಹೋಗಿದ್ದಾರೆ. ಅದು ಮಾಡ್ಸಕ್ ಇದುವರೆಗೂ ಆಗಿಲ್ಲ. ಇದು ಉದ್ದೇಶಪೂರ್ವಕವಾಗಿ ಇದು ಮಾಡಿಸಿದ್ದಾರೆ. ಓಟ್ ಹಾಕಿ ಗೆಲ್ಸಿದ್ದಾರೆ ಅವರು. ಈ ತರ ಉದ್ದೇಶಪೂರ್ವಕವಾಗಿ ನಮ್ಮನ್ನ ದೌರ್ಜನ್ಯ ಮಾಡಿ ಪೊಲೀಸ್ ಕಳಿಸಿ ಇದು ಮಾಡಿ ತೆರವು ಮಾಡಿಸಿದ್ದಾರೆ. ಎ ಸಿ ತಾಗಿನಿಂದ ಕಳಿಸಿ ಅವರೇ ಪೊಲೀಸ್ ಅವ್ರು ಬಂದು ತೆರವು ಮಾಡಿದ್ದಾರೆ. ಸೀಟು ನಾವು ಒಂದು ಸೆಟ್ ಮಾಡ್ಕೊಂಡಿದ್ದೀವಿ, ನಾವು ಕುರಿ ಮರಿ ಹಾಕೊಳ್ಳೋಕೆ, ಅದು ಕೂಡ ತೆರವು ಮಾಡಿದ್ದಾರೆ.
ಒತ್ತುವರಿ ಆಗಿದ್ದರಿಂದ ನಮಗೆ ಕಂಪ್ಲೇಂಟ್ ಬಂದಿತ್ತು. ಕಂಪ್ಲೇಂಟ್ ಬಂದಿದ್ದರಿಂದ ಇವತ್ತು ನಾವು ತಾಲೂಕು ಆಡಳಿತ ಎಲ್ಲ ಜೊತೆಗೂಡಿ ಒತ್ತುವರಿನ, ಕಾಲ್ದಾರಿ ಒತ್ತುವರಿನ ತೆರವು ಮಾಡಿಬಿಟ್ಟು ಈಗ ಆ ಜಮೀನುಗಳಿಗೆ ಹೋಗೋಂಥ ಜಾಗವನ್ನು ಮಾಡಿಕೊಟ್ಟಿದ್ದೀವಿ.
ಆ ಒತ್ತುವರಿ ಆಗಿರುವಂಥದ್ದು ತಪ್ಪಿದೆ. ಅದರ ಕಾಲಾವಕಾಶ ಆಲ್ರೆಡಿ ಒಂದು ತಿಂಗಳ ಹಿಂದೆನೆ ಬಂದು ನಾವು ಸರ್ವೆ ಮಾಡಿಕೊಂಡು ಹೋಗಿದ್ದೀವಿ.
ಕಾಲಾವಕಾಶ ಅಂದರೆ ಈಗ ಅವ್ರಿಗೂ ಅವರನ್ನು ವಿಶ್ವಾಸಕ್ಕೆ ತಗೊಂಡು ಈಗ ನಾವಿಲ್ಲಿ ಅವ್ರಿಗೂ ಏನೂ ತೊಂದರೆ ಆಗ್ದಂಗೆ ಈಗ ನಾವು ಇದು ಮಾಡಿ ಮಾಡಿಕೊಟ್ಟಿರೋದು.
ಈಗ ಅವ್ರು ನೀವು ನೋಡ್ದಂಗೆ ಸ್ಟ್ರಕ್ಚರ್ಗೆ ಏನು ಎಷ್ಟು ಡ್ಯಾಮೇಜ್ ಆಗ್ದಂಗೆ ನಾವು ಅದನ್ನು ತೆರವುಗೊಳಿಸ್ಕೊಟ್ಟಿದ್ದೀವಿ.
ಈಗ ಅವ್ರಿಗೂ ಏನು ಡ್ಯಾಮೇಜ್ ಮಾಡಿಲ್ಲ. ಹ್ಞೂ ಸಾಕು. ಅಷ್ಟೇ, ಜಸ್ಟ್ ಚಿಕ್ಕ
ಒಂದೆಲ್ಲ ಏನೂ ಇರಲಿಲ್ಲ, ಇದು ಇದು ಕ್ಲಿಯರ್ ಆಗೇ ಇತ್ತು. ಬಟ್ ಏನಂದ್ರೆ ಎರಡು ಕಡೆ ಯಾರಿಗೂ ತೊಂದರೆ ಆಗಬಾರ್ದು ಅಂತ ನಾವು ಒಂದು ಒಂದು ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಸ್ವಲ್ಪ ಡಿಲೇ ಆಯಿತು, ತಡ ಆಯಿತು ಅಷ್ಟೇ.
ಈಗ ಅಕ್ಕಪಕ್ಕವ್ರದ್ದು ಒಂದು ಚಿಕ್ಕ ಪುಟ್ಟ ಇದ್ದಿದ್ದು ಗೊಂದಲ ಇದ್ದಿದ್ದರಿಂದ ಈಗ ಅದು ಕೂಡ ತೆರವಾಗಿದೆ. ಅವರು ಕೂಡ ಒಪ್ಕೊಂಡು ಅವರು ಕೂಡ ಸೈನ್ ಹಾಕಿ ಕೊಟ್ಟರು, ಏನು ತೊಂದರೆ ಇಲ್ಲ. ಸೊ ಇದನ್ನೇ ಕಾಲ್ದಾರಿನೇ ಎಲ್ಲರೂ ಯೂಸ್ ಮಾಡಿಕೊಂಡು ಉಪಯೋಗಿಸ್ಕೋಬೋದು.
ಈ ಜಾಗದ
ಏನೋ ಸಹಕಾರ ಮಾಡಿಕೊಟ್ಟು ನಮ್ಮದು ದಂಡಾಧಿಕಾರಿ ಕಾನೂನಲ್ಲಿ ಏನಿದೆ ಅಷ್ಟೇ ಮಾಡಿದ್ದಾರೆ, ಅಷ್ಟೇ, ನಮ್ದು ಇನ್ನೇನಿಲ್ಲ.
ಸ್ವಾಮಿ, ನಮ್ಮದು ಕೊಂಗನಹಳ್ಳಿ, ನಮ್ಮ ತಂದೆ ಹೆಸರು ಅಚ್ಚಪ್ಪ. ನಮ್ಮ ಇದು ಏನಂದ್ರೆ ಸ್ವಾಮಿ, ಉದ್ದೇಶಪೂರ್ವವಾಗಿ ಇರೋ ರಸ್ತೆ ಮಾಡಿದ್ದಾರೆ. ಇದುವರೆಗೂ ನಮ್ಮ ತಂದೆ ಆಗಲಿ ನಮ್ಮ ತಾತ ಆಗಲಿ ಯಾರು ಇಲ್ಲಿ ಕಾಲ್ದಾರಿ ಹೋಗಿರೋದು ನೋಡಿರಲಿಲ್ಲ. ಮತ್ತೆ ಇದ್ರ ಉದ್ದೇಶಪೂರ್ವಕವಾಗಿ ನಾಲ್ಕೈದು ಜಮೀನು ಅವ್ರು ಮಾತ್ರ ಊರುವರೆಗೂ ಮಾಡದೆ ನಮ್ಮದು ಮಾತ್ರ ತೆರವು ಮಾಡಿಬಿಟ್ಟು ಹೋಗಿದ್ದಾರೆ. ನಾವು ಟೈಮ್ ಕೇಳಿದ್ರು ಹತ್ತು ದಿವಸ ಕೇಳಿದ್ವಿ, ಎಂಟು ದಿವಸ ಕೇಳಿದ್ವಿ, ಒಂದು ದಿವಸ ಕೊಡಲ್ಲ, ನಾವು ಡೆಮಾಲೇಷನ್ ಮಾಡ್ತೀವಿ ಅಂತ ಬೆರದಿಕೆ ಹಾಕಿ ಪೊಲೀಸ್ ಎಲ್ಲ ಕೊಟೇಶನ್ ತಗೊಂಬಂದು ಮತ್ತು ಎ ಸಿ ಬಂದು ಆಮೇಲೆ ತಹಸೀಲ್ದಾರ್ ಬಂದು ಈ ಥರ ದೌರ್ಜನ್ಯ ಮಾಡಿ ನಮ್ಮನ್ನ ಎಳೆದು ಪಕ್ಕ ಹಾಕಿ ಅಂಬೇಡ್ಕರ್ ಬೋರ್ಡ್ ನಾವು ಫೋಟೋ ಇಕ್ಕಿ ನಾವು ಇದು ಮಾಡಿದ್ರು ಅಂಬೇಡ್ಕರ್ ಫೋಟೋನೇ ಎತ್ಕೊಂಡೋಗಿ ಮರ್ಚಿಕ್ ಬಿಟ್ಟಿದ್ದಾರೆ. ಈ ಥರ ಎಲ್ಲ ದೌರ್ಜನ್ಯ ಮಾಡಿ ನಮ್ಗೆ ಈ ಥರ ಮಾಡಿದ್ದಾರೆ ಸ್ವಾಮಿ ಅವರು.
ಕೊಂಗನಹಳ್ಳಿ ಮೆಂಬರ್ ಮಿಂಚಾಮ್ ರೆಡ್ಡಿ ಅಂತ, ಅವ್ರಿಗೆ ಇದಕ್ಕೆ ಸಂಬಂಧ ಏನೇ ಇಲ್ಲ. ಅಲ್ಲಿ ಅವರು ಖಾತೆದಾರರು ಅಲ್ಲ, ಇಲ್ಲಿ ಜಮೀನ್ದಾರರು ಅಲ್ಲ. ಅವರು ನಿನ್ನ ನೋಡ್ಕೊಳ್ತೀನಿ ಇರೋ ಅಂತ ಪ್ರಾಣ ಬದುಕಿ ಹಾಕಿದ್ದಾರೆ. ಪ್ರಾಣ ಬದುಕಿ ನಿನ್ನ ಮುಗಿಸ್ತೀನಿ ಮೂರು ದಿನ ಒಳಗೆ ಅಂತ ಹಾಕಿದ್ದಾರೆ. ಏನಾನ ಹೆಚ್ಚು ಕಮ್ಮಿ ಆದರೆ ಅವರೇ ಕಾರಣ ಇರ್ತಾರೆ ಇದಕ್ಕೆ. ನನಗೆ ಗುನ್ನಳ್ಳಿ ನಮ್ಮ ತಹಸೀಲ್ದಾರರಾದ ದಂಡಾಧಿಕಾರಿಗಳಾದ ನಮ್ಮ ತಹಸೀಲ್ದಾರ್ ಸಾಹೇಬರು ಸುದರ್ಶನ್ ಯಾದವ್ ಬಂದು ನಮಗೆ ಸಾಥ್ ನೀಡಿದ್ದಾರೆ. ಅವರು ಅವ್ರಿಗೆ ಧನ್ಯವಾದಗಳು ಹೇಳೋಕ್ಕೆ ನಾವು ಊರು ಊರಿನವರೆಲ್ಲ ಬಯಸ್ತಾ ಇದ್ದೀವಿ. ಅವರಿಂದ ಯಾವುದೇ ಇದ್ರಾಗ ಏನು ರಾಜಕಾರಣ ಇಲ್ಲ, ಇನ್ನೊಂದು ಮತ್ತೊಂದು ಏನೂ ಇಲ್ಲ. ಇದು ಮೊದಲೇ ಮಾಡಿದ್ದೀವಿ ದಾರಿ, ಆ ದಾರಿ ಒತ್ತುವರಿ ಮಾಡಿದರು. ತಹಸೀಲ್ದಾರದ ಬಂದು ದಂಡಾಧಿಕಾರಿ ಮತ್ತು ಎ ಸಿ ಸಾಹೇಬರು ಇಬ್ಬರೂ ಬಂದು ಅದನ್ನು ತೆರವುಗೊಳಿಸಿಕೊಟ್ಟಿದ್ದಾರೆ. ಇದರಲ್ಲಿ ರಾಜಕಾರಣವೂ ಇಲ್ಲ, ಯಾವ ದೇಶನೂ ಇಲ್ಲ. ಊರಿನ ಜನರಿಗೆ ಸಹಕಾರ ಮಾಡಿಕೊಟ್ಟಿದ್ದಾರೆ. ಗುನ್ನಳ್ಳಿ ಮತ್ತು ಕಾಲೋನಿನಿಂದ ಈ ದಾರಿ ಓಡಾಡಲು ದಾರಿ ಇದು ಕಾಲ್ದಾರಿ. ಅದರಲ್ಲಿ ಯಾವ ಸಮಸ್ಯೆನೂ ಇಲ್ಲ, ಏನೂ ಅದನ್ನು ನಾವು ರಾಜಕೀಯ ಉದ್ದೇಶವಾಗಿ ಇಲ್ಲ, ಏನಿಲ್ಲ. ದಂಡಾಧಿಕಾರಿಗಳಿಗೆ ಧನ್ಯವಾದ ಹೇಳ್ತೀನಿ. ಇನ್ನು ಮತ್ತೊಂದು ಸಾರಿ ಆರೋಗ್ಯ ಕುಮಾರಸ್ವಾಮಿ ಅವ್ರಿಗೂ, ವಿನೋದ್ ಅವ್ರಿಗೂ, ಎಲ್ರಿಗೂ, ನಮ್ಮ ಇವರು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರು ಅವ್ರಿಗೂ, ಡಿ ಒ ಎಸ್ ಪಿಗೂ, ನಮ್ಮ ಪೊಲೀಸವರು ಎಲ್ಲರೂ ನಮ್ಮ ಕ ಇವರಿಗೆಲ್ಲ ಧನ್ಯವಾದ ಹೇಳ್ತೀನಿ. ಅವರು ದಾರಿ ಬಿಡಿಸ್ಕೊಟ್ಟಿದ್ದಾರೆ, ಒತ್ತುವರಿ ತೆರವು ಮಾಡಿದ್ದು. ಅದರಲ್ಲಿ ಎರಡೊಂದು ಮಾತಿಲ್ಲ, ಸಮಸ್ಯೆ ಇಲ್ಲ ಅದರಲ್ಲಿ ಏನು.
ಈ ಕಡೆ ಹಾಕ್ಬೇಡ.
ಇಲ್ಲ, ಸ್ವಲ್ಪ ಕಿಗ್ಗುತ್ತೆ.
ಇಲ್ಲ, ಇಲ್ಲಿಂದ ಇಲ್ಲಿಗೆ ಒಂದು ಹತ್ತು ಮೀಟ್ರ್, ಒಂದು ಇಪ್ಪತ್ತು ಮೀಟ್ರ್ವರೆಗೂ ಜನಗಳಿಗೆ ತೊಂದರೆ ಆಗಬಾರ್ದು ಅಂತ ಎರಡು ಕಡೆ ಒಪ್ಪಿಗೆ ತಗೊಂಡು, ಹೇಳಿಕೆ ತಗೊಂಡು ಇನ್ನು ಹತ್ತು ಇಪ್ಪತ್ತು ಮೀಟ್ರ್ ಮಾತ್ರ ಇಲ್ಲಿಂದ ಇಲ್ಲಿಗೆ ತಗೊಂಡಿದ್ದೀವಿ.
ಈಗೇನಾಗಿದೆ,
ಮಿಕ್ಕಿದ್ದೆಲ್ಲ ಕಾಲ್ದಾರಿ ನಕ್ಷೆಯಲ್ಲಿರೋ ಪ್ರಕಾರನೇ ಇದೆ.
ಈಗ ಜನಗಳು ಒಟ್ಟಿನಲ್ಲಿ ಎಲ್ಲರಿಗೂ ಅನುಕೂಲ ಆಗಂಗೆ ಮಾಡಿ, ಯಾರಿಗೂ ಸಮಸ್ಯೆನೂ ಆಗದಂಗೆ ಈಗ ಒಂದು.
ಅನುಕೂಲ ಆಗಬೇಕು ಅಂತ ಮಾಡಿರೋಂಥದ್ದು ಇದು. ಇದಕ್ಕೆ ತಾ.
ನಮ್ದು ಫಸ್ಟ್ ಹಿಂದೆ ನಕಾಸಲ್ಲಿ ರೋಡ್ ಇಲ್ಲ, ಹಂಗೆ ಮೇನ್ ರೋಡ್ ಆಗಿದೆ. ಒಂದು ಕಾಲು ಎಕರೆ ಹೋಗಿದೆ, ಮೂರು ಎಕರೆ ಇಪ್ಪತ್ತೊಂದು ಕುಂಟೆ ಇರೋದು ಇದು. ಅದರಲ್ಲಿ ಸೊಮೆ ಸರ್ವೆ ನಂಬರ್ ಎಂಟು ಸೊಮೆ.
ಸರ್ವೆ ನಂಬರ್ ಸರ್ವೆ ನಂಬರ್ ಕೊಂಗನಹಳ್ಳಿದಾ?
ಗೌರ್ಮೆಂಟ್ ಲ್ಯಾಂಡ್ ಇದು, ತೋಟಿ ನಾಮತಿ ಅಂತ ಕೊಟ್ಟಿದ್ದಾರೆ. ತೋಟಿ ನಾಮತಿ ಅಂತ ಕೊಟ್ಟು ಮತ್ತೆ ಅವರೇ ಎರಡು ಮೂರು ರಸ್ತೆಗಳು ಮಾಡಿಕೊಂಡು ನಮ್ಗೆ ಇಕ್ಕಟ್ಟು ಮಾಡಿದ್ದಾರೆ ಸ್ವಾಮಿ. ನಾವು ಧರಣಿ ಕೂತಿದ್ವಿ, ಏನೋ ನಮ್ಮಲ್ಲಿ ಎರಡು ರೋಡ್ ಆಗಿದೆ, ಅದಕ್ಕೇನು ಇದು ಮಾಡ್ಬೇಕಂತ ಕೇಳಿದ್ದಕ್ಕೆ ಮತ್ತೆ ಇದು ಅಂಬೇಡ್ಕರ್ ಫೋಟೋ ಇಟ್ಕೊಂಡು ನಾವು ಪೂಜೆ ಮಾಡಿದ್ವಿ. ಅದನ್ನ ತಗೊಂಡೋಗಿ ಬಚ್ಚಿಟ್ಟಿದ್ದಾರೆ. ಎ ಸಿ ಡಿ ಇವ್ರು ಬಂದಿದ್ದಾರೆ, ಎ ಸಿ ಮತ್ತು ತಹಸೀಲ್ದಾರರು, ಪೊಲೀಸು ರಿಸರ್ವ್ ಬಂದು ನಿಲ್ಸ್ಕೊಂಡು ನಮ್ಮನ್ನೆಲ್ಲ ಪಕ್ಕಕ್ಕೆ ತಳ್ಳಿ ಹೆಣ್ಮಕ್ಳನ್ನೆಲ್ಲ ತಳ್ಬಿಟ್ಟು ಮತ್ತೆ ಇವರು ಈ ಥರ ಮಾಡಿದ್ದಾರೆ, ದೌರ್ಜನ್ಯ ಮಾಡಿ ರಸ್ತೆ ಮಾಡಿದ್ದಾರೆ.